ಮಾಡಿದಾಗ ಅಪ್ಪನ ಏಟಿನ ಭಯ, ಹೊರಗಿಂದ ಬಂದ ಅಪ್ಪನ ಕೈಯಲ್ಲಿ ತಿನಿಸದ ಚೀಲ ನೋಡುವ ಆ ದಿನಗಳೇ ನನ್ನವನ ಬಾಲ್ಯ ಮತ್ತು ನಮ್ಮೆಲ್ಲರ ಬಾಲ್ಯ. ಅರಿಯಲಾರದ ಮನಸ್ಸಿಗೆ ಮರೆಯಲಾರದ ಪ್ರೀತಿ, ಅರಿಯಲಾರದ ಮನಸ್ಸಿಗೆ ಮರೆಯಲಾರದ ಪ್ರೀತಿ. ಇಬ್ಬರ ಮನಸ್ಸು ಒಂದಾಯಿತು, ಅರಿಯದೆ ಮೊದಲು ನೋವು ನಲಿವಿನ ಜೊತೆ ಕೂಡಿ ಮನಸ್ಸು ಹಗುರಾಯಿತು, ಕೂಡಿ ಮನಸ್ಸು ಹಗುರಾಯಿತು. ಗೊತ್ತಿಲ್ಲದೆ ಪ್ರೀತಿಯ ಚಿಗುರು ಬೆಳೆದಿತ್ತು, ಇಂದು ಆ ಚಿಗುರು ಒಡೆದು ಆಳವಾದ ಮರವಾಯಿತು. ಬೇರುಗಳು ಗಟ್ಟಿಯಾದವು, ಮನಸ್ಸು ಮನಸ್ಸು ಬೆರೆಯಿತು, ಕನಸುಗಳ ಮೂಟೆ ಹೆಚ್ಚಾದವು. ಹೋಗ್ತಾ ಹೋಗ್ತಾ ನೀನೇ ನನ್ನ ಪ್ರಪಂಚದ ಉಸಿರಾದೆ. ನಿನ್ನ ಕಣ್ಣಲ್ಲಿನ ಕಣ್ಣಿಟ್ಟಾಗ ಮನಸ್ಸಿನ ಎಲ್ಲಾ ಮಾತು ನಿನಗೆ ಹೇಳಿದಾಗಾಯಿತು, ಮನಸ್ಸು ಹಗುರಾಯಿತು. ನನ್ನ ಮನಸ್ಸಿನ ಮಾತು ಕೇಳಿ ನೀನು ಕಣ್ಣಿನ ರೆಪ್ಪೆ ಬಡಿದಾಗ ಮನಸ್ಸು ಮಗುತರ ಆಯಿತು. ಎರಡು ಹೃದಯ ಪ್ರೀತಿಯ ಅಪ್ಪುಗೆಯಿಂದ ಒಂದಾದಾಗ ಜಗತ್ತೇ ಮರೆತಂತಾಯಿತು, ಜಗತ್ತೇ ಮರೆತಂತಾಯಿತು. ನಮ್ಮಿಬ್ಬರ ನಡುವೆ ಒಂದಿಷ್ಟು ಜಗಳಗಳು ಕಣ್ಣಿನ ಕಾಡಿಗೆಯ ತೆಗೆದು ದೃಷ್ಟಿ ಬಟ್ಟು ಇಟ್ಟ ಹಾಗೆ ಆ ಜಗಳಗಳು ಆ ಜಗಳಗಳು ನಮ್ಮಿಬ್ಬರ ಜೀವನದಲ್ಲಿ ಒಂದಿಷ್ಟು ಕಷ್ಟ ಸುಖ. ಕಷ್ಟ ಬಂದಾಗ ಇಬ್ಬರ ನಡುವೆ ಬೆಸೆದ ಸಂಬಂಧ, ಇಬ್ಬರ ನಡುವೆ ಬೆಸೆದ ಸಂಬಂಧ, ಸುಖದ ಕಾಲಕ್ಕೆ ಆದ ಖುಷಿ ಸ್ವರ್ಗಕ್ಕೆ ಮೀರಿದ ಖುಷಿ, ಸ್ವರ್ಗಕ್ಕೆ ಮೀರಿದ ಖುಷಿ. ನನ್ನವನ ಪ್ರೀತಿ ಬಲಸೊಗಸು, ನನ್ನವನ ಪ್ರೀತಿ ಬಲಸೊಗಸು. ಉಮಾಳ ಪ್ರಿಯ ಜೀವ. ಧನ್ಯವಾದಗಳು. ಧನ್ಯವಾದ.